ಭಾರತೀಯ ಸಂಪ್ರದಾಯ ಮತ್ತು ಧರ್ಮಶಾಸ್ತ್ರಗಳು ದಾನ ಮಾಡುವುದನ್ನು ಬೆಂಬಲಿಸುತ್ತವೆ. ಆದರೆ ಕೆಲವು ವಸ್ತುಗಳನ್ನು ದಾನ ಮಾಡಬಾರದಾಗಿ ತಿಳಿಸಲಾಗಿದೆ. ಇದರ ಹಿಂದೆ ಆಧ್ಯಾತ್ಮ ಮತ್ತು ನೈತಿಕ ಕಾರಣಗಳು ಇವೆ. ಇನ್ನೊಬ್ಬರಿಗೆ ದಾನ ಮಾಡಬಾರದ ವಸ್ತುಗಳು: ಮನೆ ಮಂದಿ ಬಳಸಿರುವ ಉಡುಗೆಗಳು. ತುಂಬಾ ಹಳೆಯದಾಗಿರುವ, ಮನೆ ಮಂದಿ ಬಳಸಿ ಸಮರ್ಪಕ ಸ್ಥಿತಿಯಲ್ಲಿ ಇಲ್ಲದಿರುವ ಬಟ್ಟೆಗಳನ್ನು ದಾನ ಮಾಡಬಾರದು. ಯಾವುದೇ ದಾನದಿಂದ ಮತ್ತೊಬ್ಬರಿಗೆ ಪ್ರಯೋಜನವಾಗುವಂತಿರಬೇಕು. ಹೀಗಾಗಿ ನಿಸ್ವಾರ್ಥವಾಗಿ ಬಳಕೆಗೆ ಯೋಗ್ಯವಾದ ಶುದ್ಧ ಬಟ್ಟೆಗಳನ್ನು ದಾನ ಮಾಡಬೇಕು. ತುಳಸಿ ಗಿಡವನ್ನು ನೇರವಾಗಿ ಒಬ್ಬರಿಂದ ಒಬ್ಬರಿಗೆ ಕೊಡಬಾರದು. ಭಾರತೀಯ ಸಂಪ್ರದಾಯದಲ್ಲಿ ತುಳಸಿ ಗಿಡಕ್ಕೆ ಪೂಜನೀಯ ಸ್ಥಾನವಿದೆ. ಹಲವಾರು ಔಷಧೀಯ ಗುಣಗಳು ಇದರಲ್ಲಿ ಇವೆ. ಈ ಗಿಡವನ್ನು ಬೇರೆಯವರಿಗೆ ನೀಡಬೇಕೆಂದರೆ ಮೊದಲಿಗೆ ಈ ಗಿಡವನ್ನು ನೆಟ್ಟು ನಂತರ ಮಣ್ಣು ಸಹಿತ ನೀಡಬೇಕು ಎಂಬುದು ನಮ್ಮ ಪುರಾತನರ ನಂಬಿಕೆ. ತುಂಡಾದ ಅಥವಾ ಮುರಿದ ವಸ್ತುಗಳು. ಮುರಿದ ಪಾತ್ರೆಗಳು, ಗಾಜು, ತುಂಡಾದ ಒಡವೆ ಇತ್ಯಾದಿ ಯಾವುದೇ ಒಡೆದು ಹೋದ ವಸ್ತುಗಳನ್ನು ಯಾರಿಗೂ ಕೊಡಬಾರದು. ಮುರಿದ ವಸ್ತುಗಳಿಂದ ದುಷ್ಟಶಕ್ತಿಗಳು ಬರಬಹುದು ಎಂಬ ನಂಬಿಕೆ ಇದೆ. ಒಡೆದು ಹೋಗಿರುವ ವಸ್ತುಗಳು ಮನೆಯೊಳಗಿದ್ದರೆ ಸುಲಭವಾಗಿ ನಕಾರಾತ್ಮಕ ಶಕ್ತಿ ಅಂದರೆ ನೆಗೆಟಿವ್ ಎನರ್ಜಿಯನ್ನು ಸೆಳೆಯುತ್ತದೆ. ಹೀಗಾಗಿ ಮನೆಯೊಳಗಿನ ಸದಸ್ಯರ ನೆಮ್ಮದಿಗೆ ಭಂಗ ಉಂಟಾಗಬಹುದು, ಮನೆಯ ಏಳಿಗೆಗೆ ತೊಂದರೆ ಉಂಟಾಗಬಹುದು. ಆದ್ದರಿಂದ ಇದು ನಮ್ಮ ಮನೆಯ ಒಳಗಿದ್ದರೂ ಬೇಗನೆ ಅದನ್ನು ವಿಸರ್ಜಿಸಬೇಕು. ಬೇರೆಯವರಿಗೂ ಇವುಗಳನ್ನು ದಾನವಾಗಿ ನೀಡಬಾರದು. ನೀಡಿದರೆ ಅವರಿಗಾಗುವ ಕೆಡುಕಿನ ಪಾಪ ನಮಗೂ ಅಂಟಿಕೊಳ್ಳಬಹುದು. ಪಾದರಕ್ಷೆ. ಕೆಲವೊಂದು ಶಾಸ್ತ್ರಗಳಲ್ಲಿ ಪಾದರಕ್ಷೆಯನ್ನು ದಾನ ಮಾಡುವುದನ್ನು ಶಿಫಾರಸು ಮಾಡಲಾಗಿಲ್ಲ. ಇದು ಕಾಲಿಗೆ ತೊಡುವ ವಸ್ತು. ಹೀಗಾಗಿ ಅದನ್ನು ದಾನ ಮಾಡುವುದು ಪೂಜಾ ದೃಷ್ಟಿಯಿಂದ ಶುದ್ಧವಲ್ಲ ಎಂಬ ನಂಬಿಕೆ ಇದೆ. ಬಳಸಿರುವ ಲೋಹದ ಪಾತ್ರೆಗಳು. ಈಗಾಗಲೇ ನಾವು ಉಪಯೋಗಿಸಿರುವ ಲೋಹದ ಪಾತ್ರೆಗಳನ್ನು ದಾನ ಮಾಡಬಾರದು. ಇದು ದುಷ್ಟಶಕ್ತಿಗಳನ್ನು ಆಕರ್ಷಿಸಬಹುದು ಎಂಬ ನಂಬಿಕೆ ಇದೆ. ನಿಂಬೆ ಮರವನ್ನು ದಾನ ಮಾಡಬಾರದು. ನಿಂಬೆ ವೃಕ್ಷ ತೀರಾ ಶಕ್ತಿಶಾಲಿಯಾದುದು ಎಂಬ ನಂಬಿಕೆ ಇದೆ. ಇಂತಹ ಶಕ್ತಿಯುತ ಮರವನ್ನು ದಾನ ಮಾಡಿದರೆ ತನ್ನ ಮನೆಗೆ ಶಕ್ತಿ ಕುಂದಬಹುದು ಎಂದು ಪ್ರಾಚೀನರು ಹೇಳುತ್ತಾರೆ. ಕಬ್ಬಿಣ ಅಥವಾ ಕಬ್ಬಿಣದ ವಸ್ತುಗಳು. ಕೆಲವೊಂದು ನಂಬಿಕೆಗಳ ಪ್ರಕಾರ ಕಬ್ಬಿಣದ ವಸ್ತುಗಳನ್ನು ನಿರ್ದಿಷ್ಟ ದಿನಗಳಲ್ಲಿ ದಾನ ಮಾಡುವುದು ಹಾನಿಕಾರಕವೆಂದು ಹೇಳಲಾಗಿದೆ. ನಮ್ಮ ಹಿರಿಯರು ಗುರುವಾರ, ಶನಿವಾರ ಮತ್ತು ಅಮಾವಾಸ್ಯೆಯ ದಿನಗಳಲ್ಲಿ ಕಬ್ಬಿಣದ ವಸ್ತುಗಳನ್ನು ದಾನ ಮಾಡುತ್ತಿರಲಿಲ್ಲ. ಬಳಸಿರುವ ಅಲಂಕಾರಿಕ ಸಾಮಗ್ರಿಗಳು. ಬೇರೆಯವರು ಬಳಸಿರುವ ಕ್ರೀಮ್, ಸಿಂಧೂರ, ಐಲೈನರ್ ಮುಂತಾದ ಅಲಂಕಾರಿಕ ಸಾಮಗ್ರಿಗಳನ್ನು ಯಾರಿಗೂ ಕೊಡಬಾರದು. ಇದು ಅಶುದ್ಧತೆಯನ್ನು ತರುತ್ತದೆ ಎಂಬ ನಂಬಿಕೆ ಇದೆ. ಶವ ಸಂಸ್ಕಾರದಲ್ಲಿ ಬಳಸಿದ ವಸ್ತುಗಳು. ಅಂತ್ಯ ಸಂಸ್ಕಾರದಲ್ಲಿ ಬಳಸಿದ ಬೆಲ್ಲ, ಎಳ್ಳು, ಬಟ್ಟೆ ಇತ್ಯಾದಿಗಳನ್ನು ಯಾರಿಗೂ ಕೊಡಬಾರದು. ಇದು ಅಪವಿತ್ರ ಎಂದು ಪರಿಗಣಿಸಲಾಗುತ್ತದೆ.
ದೇಹದ ಭಾಗಗಳು. ದೇಹದ ಭಾಗಗಳಾದ ತಲೆ ಕೂದಲು, ಉಗುರು ಇತ್ಯಾದಿಗಳನ್ನು ದಾನ ಮಾಡಬಾರದು. ಇದು ಅಶುಭವೆಂದು ಸೂಚಿಸಲಾಗಿದೆ. ಬಹಳ ಮುಖ್ಯವಾದ ವಿಷಯವೆಂದರೆ ಇನ್ನೊಬ್ಬರನ್ನು ಅವಮಾನಿಸಲು ಮಾಡುವ ದಾನ, ತೋರಿಕೆಗಾಗಿ ಮಾಡುವ ದಾನ, ಹಾಗೆಯೇ ಅಹಂಕಾರದಿಂದ ಮಾಡುವ ದಾನ, ಇವುಗಳಿಗೆ ಪಾಪ ಬರುತ್ತವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಹೀಗಾಗಿ ದಾನ ಮಾಡುವಾಗ ಇನ್ನೊಬ್ಬರಿಗೆ ಉಪಯೋಗವಾಗುವ ವಸ್ತುಗಳನ್ನು ನಿಸ್ವಾರ್ಥವಾಗಿ ದಾನ ಮಾಡಬೇಕು. ಇದರಿಂದ ಆತ್ಮತೃಪ್ತಿಯ ಜೊತೆಗೆ ಮಾನಸಿಕ ನೆಮ್ಮದಿ, ಪುಣ್ಯದ ಫಲ ದೊರೆಯುವುದು. ಸ್ನೇಹಿತರೆ, ಇನ್ನಷ್ಟು ಉಪಯುಕ್ತ ಮಾಹಿತಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.